ಎಲ್ಲ ಗಣ್ಯರೇ ಮತ್ತು ಏರಿಕೆ ಮುಂದುವ ಭಾಗದಲ್ಲಿರುವಂತ ನನ್ನ ಅಕ್ಕ ತಂಗಿಯರೇ ತಾಯಿ ಅಂದರೆ ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿಂದ ಸಮಾಜ ಸೇವೆಯನ್ನು ಬರ್ತಿದ್ದೆ ನನಗೆ ಒಂದು ಅಪಘಾತ ಆಗಿದ್ದಕ್ಕೋಸ್ಕರ ನಾನು ಬಿಟ್ಬಿಟ್ಟೆ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅನ್ಎಕ್ಸ್ಪೆಕ್ಟ್ ಆಗಿ ನಾನು ಈ ರಾಜಕೀಯಕ್ಕೆ ಬಂದೆ ಇಪ್ಪತ್ತನೇ ತಾರೀಕು ನಾಮಿನೇಷನ್ನು ಹತ್ತೊಂಬತ್ತನೇ ತಾರೀಕು ಕೂಡ ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಮುಲ್ಭಾಗದಲ್ಲಿ ಇರುವಂತ ಎಲ್ಲ ಮುಖಂಡರು ನನಗೆ ಗೊತ್ತಿಲ್ಲದೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಎಲ್ಲರೂ ಅವರು ಮಾತಾಡಿಕೊಂಡು ನನ್ನ ಹೆಸರನ್ನ ಕೊತ್ತೂರು ಮನ್ಯಾನೆ ಸೃಷ್ಟಿಸಿದರೆ ಅವ್ರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಎಲ್ಲಾ ಲೀಡರ್ಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಅದೇ ರೀತಿ ಮನ್ಯಾನ ಕೂಡ ಅಷ್ಟೇ ನಾವು ಯಾವತ್ತೂ ಈ ರಾಜಕೀಯದ ಬಗ್ಗೆ ಯಾವತ್ತೂ ಮಾತಾಡ್ಕೊಂಡಿರಲಿಲ್ಲ ಏಕಾಏಕಿ ನನ್ನ ಮೇಲೆ ಅಭಿಮಾನ ಇಟ್ಟು ನಮ್ಮ ಲೀಡರ್ ಹೇಳಿದ ಮಾತ ಎಲ್ಲ ಕೇಳಿ ನನಗೆ ಟಿಕೆಟ್ ಕೊಡಿಸಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಮತ್ತು ಅವರ ಮಾತನ್ನು ಯಾವತ್ತೂ ನಾನು ಮೀರು ಹೋಗೋದಿಲ್ಲ ಅವರು ನನ್ನ ಮೇಲೆ ಇಟ್ಕೊಂಡಿರುವ ವಿಶ್ವಾಸವನ್ನು ಉಳಿಸುತ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೀನಿ ಅದೇ ರೀತಿ ನನಗೆ ಎರಡ್ ಸಾವಿರದ ಇಪ್ಪತ್ತ್ ಸುಮಾರು ಎಪ್ಪತ್ತು ಸಾವಿರ ಮತಗಳನ್ನು ನೀವು ನೀಡಿದ್ದೀರಾ ಸ್ವಾಮಿ ಸನ್ನಿಧಿಯಲ್ಲಿ ಚಾಲನೆ ಮಾಡಲು ನಾವು ಮನ್ಯನನ್ನು ಕರೆದಿದ್ರು ಮನ್ಯರ ಮುಖಾಂತರ ಇವತ್ತು ಚಾಲನೆ ಮಾಡ್ತಾ ಇದ್ದೀವಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷ ಗೌರವ ಇದೆ ಮಹಿಳೆ ನಮ್ಮ ಸಮಾಜದ ಶಕ್ತಿ ಮತ್ತು ನಮ್ಮ ನಿರ್ವಹಿಸುವವರೆಗೂ ನಮ್ಮ ಹೆಣ್ಣು ಮಕ್ಕಳ ಕೆಲಸ ತುಂಬಾ ಮುಖ್ಯವಾಗಿರುತ್ತೆ ಗಡಿ ಕೆಲಸ ಕಾಯು ಕೆಲಸ ನೀವು ಕಣ್ಣಿಂದ ನೋಡಿದ್ರ ಒಂದು ವಾರದ ಹಿಂದೆ ನಾವು ಸಿಂಧೂರ ಆಪರೇಷನ್ ಆಪರೇಷನ್ ಸಿಂಧೂರ ಅಂತ ಮಾಡಿದ್ರು ಎರಡು ಹೆಣ್ಣು ಮಕ್ಕಳನ್ನು ಮದುವೆ ಚಲಿಸಿತ್ತು ನಿಮ್ಗೆಲ್ಲ ಸಂಪತ್ತನ್ನು ಲಕ್ಷ್ಮಿಯ ಕೂಡ ನಾವು ಆರಾಧನೆ ಮಾಡ್ತೀವಿ ನೋಡಿ ಎಲ್ಲ ಮಿಕ್ಕಿದ್ದು ಐವತ್ತು ಪರ್ಸೆಂಟ್ ಮಹಿಳೆಯರು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಒಳ್ಳೆ ಸಮಾಜವನ್ನು ಕಟ್ಟಬಹುದು ಒಳ್ಳೆ ರಾಷ್ಟ್ರವನ್ನು ನಿರ್ಮಾಣ ಮಾಡಬಹುದು ಅಂತ ಹೇಳುತ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಡ್ತಾ ನಿಮ್ಮ ಎಲ್ಲ ಪಾದಗಳಿಗೆ ಒಂದು ಸುತ್ತ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ